ಎಲ್ರಿಗೂ ನಮಸ್ಕಾರ. ಮನುಷ್ಯನ ಅನುಭವ ಮತ್ತು ಅನುಭೂತಿ ಹೇಗಿರಬೇಕು ಅನ್ನೋದಕ್ಕೆ DVG ಅವರು ಒಂದು ಮಾತು ಹೇಳ್ತಾರೆ. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳಕೂಟದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಒಮ್ಮೆ ಮೌನದಲ್ಲಿ ಬ್ರಹ್ಮಾನುಭೂತಿಯಾಗೋ ಮಂಕುತಿಮ್ಮ ಅಂತ ಹೇಳಿ. ಅಂದರೆ ನಮ್ಮ ಅನುಭವದ ವ್ಯಾಪ್ತಿ, ಅನುಭವದ ವಿಧಾನ, ಅನುಭವದ ಸ್ವರೂಪ ಹೇಗಿರಬೇಕು, ನಾವು ಜಗತ್ತನ್ನು, ಜೀವನವನ್ನು ಹೇಗೆ ಅನುಭವಿಸಬೇಕು ಅನ್ನೋದಕ್ಕೆ DVG ಅವರು ಅದ್ಭುತವಾದ ಒಂದು ಮಾತುಗಳನ್ನು ಹೇಳಿದ್ದಾರೆ ಅವರು. ನಮ್ಮ ಬದುಕಿನ ಗತಿ ನಮ್ಮ ನಮ್ಮ ಕಣ್ಣು ಪಟ್ಟಿ ಕಟ್ಟಿರ್ತಕ್ಕಂತಹದ್ದು ರೀತಿ ಆಗಬಾರ್ದು. ಯಾವುದೋ ಒಂದು ಕಾಯಕದಲ್ಲಿ ನಿರತರಾಗಿ ಅದೇ ಅನ್ನುವಂತಹದ್ದು ಬದುಕಾಗೋಲ್ಲ. ಉದಾಹರಣೆಗೆ ವ್ಯಾಪಾರದಲ್ಲಿ ತೊಡಗಿರ್ತಕ್ಕಂಥವ್ರು ವ್ಯಾಪಾರ ಬಿಟ್ಟರೆ ಬೇರೆ ಜಗತ್ತೇ ಕಾಣೋದಿಲ್ಲ. ಕಾರ್ಮಿಕನಿಗೆ ತಾನು ಮಾಡ್ತಾ ಇರ್ತಕ್ಕಂತಹ ಕೆಲಸ ಬಿಟ್ಟು ಬೇರೆ ಜಗತ್ತಿನ ಅರಿವೇ ಅನ್ನೋಗಿರೋದಿಲ್ಲ. ಯಾವುದೇ ವೃತ್ತಿಯಲ್ಲಿರಲಿ, ಏನೇ ಮಾಡ್ತಾ ಇರಲಿ, ನಮ್ಮ ಅನುಭವವನ್ನು ವಿಸ್ತರಿಸಬೇಕು ಅಂದರೆ ಜಗತ್ತನ್ನು ಈ ರೀತಿ ನೋಡಬೇಕು. ಒಮ್ಮೆ ಹೂದೋಟದಲ್ಲಿ ಮನುಷ್ಯ ಒಮ್ಮೆ ಚಂದದ ಹೂಗಳನ್ನು ಸವಿತಕ್ಕಂಥ ಹೂದೋಟದಲ್ಲಿ ನಿಂತು ಹೂವಿನ ಸೌಂದರ್ಯವನ್ನು ಸವಿಬೇಕು. ಒಮ್ಮೆ ಕೆಳಕೂಟದಲ್ಲಿ ಯಾವಾಗಲೂ ಗಾಂಭೀರ್ಯ ಅನ್ನುವಂಥದ್ದು, ಯಾವಾಗಲೂ ಗಂಭೀರ ವದನ ಅನ್ನುವಂಥದ್ದಲ್ಲ. ಒಮ್ಮೆ ಸ್ನೇಹಿತರ ಜೊತೆ ಚೆಲ್ಲಾಟ ಆಡಬೇಕು, ಸರಸ ಆಡಬೇಕು, ಚೇಷ್ಟೆ ಮಾಡಬೇಕು, ಅದು ಕೂಡ ಬದುಕು ಅಂತ. ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಗೀತದಲ್ಲಿ ನಮಗೆ ಅರಿವು ಬೇಕು. ಶಾಸ್ತ್ರಗಳ ಪರಿಚಯ, ಶಾಸ್ತ್ರಗಳೊಟ್ಟಿಗೆ ಬಾಂಧವ್ಯ. ಓದೋಕೆ ಬರ್ದಿದ್ರೆ ಶಾಸ್ತ್ರವನ್ನು ಬಲ್ಲವ್ರ ಹತ್ರ ಕೂತ್ಕೊಂಡು ಮಾತನಾಡಬೇಕು, ಸಂವಾದ ಮಾಡಬೇಕು, ಅವರೊಟ್ಟಿಗೆ ಅವರ ಮಾತುಗಳನ್ನು ಕೇಳ್ತಾ ಇರಬೇಕು. ಆ ಮೂಲಕ ಕೂಡ ಶಾಸ್ತ್ರ ನಮಗೆ ಪರೋಕ್ಷವಾಗಿ ಲಭ್ಯ ಆಗ್ತಾ ಇರ್ತದೆ. ಒಮ್ಮೆ ಸಂಗೀತದಲ್ಲಿ ನೋಡಿ, ಸಂಗೀತ ಅನ್ನುವಂಥದ್ದು ಒಂದು ರೀತಿಯ ಆಸ್ವಾದ. ಹಾಗೆ ಒಮ್ಮೆ ಸಂಸಾರದಲ್ಲಿ, ಸಂಸಾರ ಅನ್ನುವಂಥದ್ದು ಬಿಡಿ ಅದ್ಭುತವಾದ ಲೋಕ, ಅದ್ಭುತವಾದ ಜಗತ್ತು ಸಂಸಾರ. ಸಂಸಾರದಲ್ಲಿದ್ದವನಿಗೆ ಆಗುವ ಅನುಭವದ ವೈವಿಧ್ಯ ಇದೆಯಲ್ಲ, ಅದು ಅದ್ಭುತ. ಅದು ಒಮ್ಮೆ ಸರಸದೂಟವೂ ಹೌದು, ಇನ್ನೊಮ್ಮೆ ಕದನದ ಆಟವೂ ಹೌದು. ಆ ಅಂಥದ್ದೊಂದು ವಿಶಿಷ್ಟವಾದ ಅನುಭವವನ್ನು ಕೊಡುತ್ತೆ ಸಂಸಾರ. ಹಾಗೆ ಮನುಷ್ಯ ಒಮ್ಮೆ ಸಂಸಾರಿ ಆಗಬೇಕು, ಹಾಗೆ ಒಮ್ಮೆ ಮೌನದಲ್ಲಿ, ಒಮ್ಮೆ ದಿವ್ಯ ಮೌನಕ್ಕೆ ಹೋಗ್ಬಿಡಬೇಕು. ಆ ಮೌನ ಅನ್ನುವಂಥದ್ದು ಕೂಡ ನಮಗೆ ಅದ್ಭುತವಾದ ಒಂದು ಅನುಭವವನ್ನು ಕೊಡುತ್ತೆ. ಇವು ಎಲ್ಲವುಗಳಿಂದ ಮನುಷ್ಯ ಬ್ರಹ್ಮಾನುಭೂತಿಯನ್ನು ಪಡಿಬೇಕು. ಬ್ರಹ್ಮಾನಂದ, ಬ್ರಹ್ಮಾನುಭವ ಅನ್ನುವಂಥದ್ದು ಇದೆಯಲ್ಲ, ಅದು ಆನಂದದ ಪರಮನೆಲೆ. ಅದು ಬ್ರಹ್ಮಾನುಭವ ಅನ್ನುವಂಥದ್ದು ಅನುಭವದ ಪರಮನೆಲೆ. ಮನುಷ್ಯ ಈ ರೀತಿ ವಿಭಿನ್ನವಾಗಿ ತಮ್ಮ ಅನುಭವವನ್ನು ಹಂಚ್ಕೋತಾ ಇರಬೇಕು. ಆಗ ಮಾತ್ರ ಅವನ ಬದುಕಿಗೆ ಅರ್ಥ ಇರ್ತದೆ, ಅವನ ಚಿಂತನೆ ವಿಸ್ತೃತಗೊಳ್ತಾ ಹೋಗ್ತದೆ. ನೋಡಿ, VVC ವಾಹಿನಿಯವರು ಒಂದು ಅದ್ಭುತವಾದ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯ ಅನೇಕ ಕವಯಿತ್ರಿಯರನ್ನು, ಕವಿಗಳನ್ನು ಕರೆಸಿ ನೇರವಾಗಿ ಅವರಿಂದಲೇ ಅವರ ಕವನವನ್ನು ವಾಚಿಸಿ ಅವರ ಕವನದ ಒಂದಷ್ಟು ಸಾರಾಂಶವನ್ನು, ಚಿಂತನೆಯನ್ನು ನಿಮ್ಮ ಎದೆಗೆ ಬಿತ್ತುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದು ಒಂದು ವಿನೂತನವಾದ ಕಾರ್ಯಕ್ರಮ. ಇವತ್ತು ನಮ್ಮ ಜೊತೆ ಶ್ರೀಮತಿ ಗೊರೂರು ಜಮುನಾ ಇದ್ದಾರೆ. ಅವರು ಕಾವ್ಯಕ್ಷೇತ್ರದಲ್ಲಿ ಬಹಳ ದಿನಗಳಿಂದ ತಮ್ಮನ್ನು ತೊಡಗಿಸ್ಕೊಂಡಿರ್ತಕ್ಕಂಥವರು. ಬೆಂಗಳೂರಿನಲ್ಲಿ ನೆಲೆಸಿದ್ರು ಕೂಡ ಹಾಸನದ ತವರಿನ ಸೆಳೆತ ಇನ್ನೂ ಇಟ್ಕೊಂಡಿದ್ದಾರೆ ಅವರು. ಆಗಾಗ ಹಾಸನಕ್ಕೆ ಬರ್ತಿರ್ತಾರೆ, ಹಾಸನದ ಸಾಹಿತ್ಯ ಲೋಕದೊಂದಿಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಅವರು ನಮ್ಮೊಟ್ಟಿಗಿದ್ದಾರೆ. ಇನ್ನು ನನ್ನ ಪಕ್ಕದಲ್ಲಿ ಕೂರ್ತಿರ್ತಕ್ಕಂಥವರು ಶೈಲಜಾ ಹಾಸನವರು, ಇಡೀ ಹಾಸನ ಜಿಲ್ಲೆಯ ಬರಹ ಲೋಕಕ್ಕೆ ಪರಿಚಿತರು. ಅನೇಕ ಎಳೆಯರನ್ನು ಬೆಳೆಸ್ತಕ್ಕಂಥ ಮನೋಭಾವ ಇರ್ತಕ್ಕಂಥವರು, ಕಾದಂಬರಿ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ಕಥಾಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ಕವನ ಕ್ಷೇತ್ರದಲ್ಲಿ ಕೂಡ, ಕಾವ್ಯ ಕ್ಷೇತ್ರದಲ್ಲೂ ಕೂಡ ತನ್ನನ್ನು ತೊಡಗಿಸ್ಕೊಂಡಿರ್ತಕ್ಕಂಥ ಈ ಜಿಲ್ಲೆಯ ಮಹತ್ವದ ಲೇಖಕರವರು. ಅವರು ಇವತ್ತಿನ ಸಂಚಿಕೆಯಲ್ಲಿದ್ದಾರೆ. ಇನ್ನು ಈ ಕಡೆ ನಮ್ಮ ಭಾರತೀಯ ಆದಿಗೆಯವರಿದ್ದಾರೆ. ಭಾರತೀಯ ಆದಿಗೆಯವರದ್ದು ಒಂದು ವಿಶಿಷ್ಟವಾದಂತಹ ಜಗತ್ತು ಅದು. ಅವರು ಅನುಭವಗಳನ್ನು ಅವರ ಲೇಖನಗಳಲ್ಲಿ, ಕಥೆಗಳಲ್ಲಿ ಕಟ್ಕೊಡ್ತಕ್ಕಂತಹ ರೀತಿ ಅದ್ಭುತವಾದದ್ದು. ಒಳ್ಳೆಯ ಚಿಂತಕರವರು. ಅವರು ಕಾವ್ಯಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ಅನೇಕ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಕೂಡ ಭಾಜನರಾಗಿದ್ದಾರೆ. ಇನ್ನು ನಮ್ಮ ಸುವರ್ಣ KT Shivaprasad ಅವರಿದ್ದಾರೆ. ಅವ್ರದ್ದು ಒಂದು ಅದ್ಭುತವಾದಂಥ ಅನುಭವ. ಅವರು ಇತ್ತೀಚೆಗೆ ಒಂದಷ್ಟು ತಾಜಾ ಅನುಭವವನ್ನು ಕಾದಂಬರಿ ಮೂಲಕ ನಮಗೆ ಕೊಡ್ತಾರೆ. ಒಂದು ಸಮುದಾಯದ ಅನುಭವವನ್ನು ಯಾವ ರೀತಿ ಎಷ್ಟು ಚಂದ ಕಟ್ಕೊಡ್ಬೋದು ಅಷ್ಟು ಚಂದ ಕಟ್ಕೊಡ್ತಕ್ಕಂತಹ ಲೇಖಕಿ ಅವರು ಕೂಡ ಇತ್ತೀಚೆಗೆ 3-4 ಕಾದಂಬರಿಗಳು ಹೊರಗೆ ಬಂದಿದ್ದಾವೆ. ಕಾವ್ಯಕ್ಷೇತ್ರದಲ್ಲಿ ಕೂಡ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಇಂತಹ ಈ ಜಿಲ್ಲೆಯ ಮಹತ್ವದ ಲೇಖಕಿಯರು ಈ ದಿನದ ಸಂಚಿಕೆಯಲ್ಲಿದ್ದಾರೆ. ಈ ಸಂಚಿಕೆಯಲ್ಲಿ ಅವರ ಕಾವ್ಯಗಳನ್ನು ನೇರವಾಗಿ ಕೇಳೋಣ. ಜೊತೆಗೆ ಆ ಕಾವ್ಯದ ಬಗ್ಗೆ ಆ ಕ್ಷಣದ ಪ್ರತಿಕ್ರಿಯೆಯಾಗಿ ನಾನು ನಿಮ್ಮ ಜೊತೆಗಿರ್ತೇನೆ. ಈಗ ಮೊದಲಿಗೆ ಗೊರೂರು ಜಮುನಾ ಅವರು ತಮ್ಮ ಕವಿತೆಯನ್ನು ವಾಚಿಸಬೇಕು.
ನಮಸ್ಕಾರ. ನನ್ನ ಕವಿತೆ ಹೆಸರು ವಿರಕ್ತ ಮನ. ವಿರಕ್ತ ಮನಗಳ ಭಾವಗಳಿಗೆ ಮುಖವೆರಡಿಹುದು, ವಿರಕ್ತ ಮನಗಳ ಭಾವಗಳಿಗೆ ಮುಖವೆರಡಿಹುದು, ಸರಿ ತಪ್ಪುಗಳ ಗುಣಿತ ಭಗವಂತನ ಕೈಲಿಹುದು. ಬಿಚ್ಚು ಮನದಲ್ಲಿ ಬಗೆಹರಿಸಬಹುದು ಕಠಿಣ ಸಮಸ್ಯೆ, ಬಿಚ್ಚು ಮನದಲ್ಲಿ ಬಗೆಹರಿಸಬಹುದು ಕಠಿಣ ಸಮಸ್ಯೆ, ಇಲ್ಲವಾದರೆ ಕಬ್ಬಿಣದ ಕಡಲೆಯಾಗುವುದು ಬದುಕ ವ್ಯವಸ್ಥೆ, ಇಲ್ಲವಾದರೆ ಕಬ್ಬಿಣದ ಕಡಲೆಯಾಗುವುದು ಬದುಕ ವ್ಯವಸ್ಥೆ. ಎತ್ತು ಏರಿಗೆಳೆದರೆ ಕೋಣ ನೀರಿಗಿಳಿದಂತೆ, ಎತ್ತು ಏರಿಗೆಳೆದರೆ ಕೋಣ ನೀರಿಗಿಳಿದಂತೆ, ಎತ್ತಲೂ ಸಾಗದೆ ನಿಲ್ಲಲೂ ಆಗದೆ ಬದುಕು ಹರಿದಂತೆ, ಎತ್ತಲೂ ಸಾಗದೆ ನಿಲ್ಲಲೂ ಆಗದೆ ಬದುಕು ಹರಿದಂತೆ. ಸಿಹಿಯಂತೆ ಕಹಿಯ ಹೂರಣವು ಇರುವುದು ಸಂಸಾರದಲ್ಲಿ, ಸಿಹಿಯಂತೆ ಕಹಿಯ ಹೂರಣವೂ ಇರುವುದು ಸಂಸಾರದಲ್ಲಿ, ಎರಡನ್ನೂ ಮೆದ್ದರೆ ಮೀಯಬಹುದು ಒಲವ ಸಾಗರದಲ್ಲಿ, ಎರಡನ್ನೂ ಮೆದ್ದರೆ ಮೀಯಬಹುದು ಒಲವ ಸಾಗರದಲ್ಲಿ. ಮೌನದಲ್ಲಿ ಮನ ಮಚ್ಚರ ಮಸೆದರೆ, ಮೌನದಲ್ಲಿ ಮನ ಮಚ್ಚರ ಮಸೆದರೆ, ಬದುಕು ಹಿಂಜಿದ ಹತ್ತಿಯ ಬಟ್ಟೆಯಂತಾಗುವುದು, ಬದುಕು ಹಿಂಜಿದ ಹತ್ತಿಯ ಬಟ್ಟೆಯಂತಾಗುವುದು. ಮುಕ್ತ ಮನದಿ ಬಿಚ್ಚು ನುಡಿಗಳಾಡಿದರೆ, ಮುಕ್ತ ಮನದಿ ಬಿಚ್ಚು ನುಡಿಗಳಾಡಿದರೆ ಬೆಣ್ಣೆಯಿಂದ ತೆಗೆದ ಎಳೆಯಂತಾಗುವುದು. ನಾನೊಂದು ತೀರ ನೀನೊಂದು ತೀರ ಎಂದು ಆಗದವರೆದುರು ಹರುಕು ಬಾಯಿ ಬಿಟ್ಟರೆ, ನಾನೊಂದು ತೀರ ನೀನೊಂದು ತೀರ ಎಂದು ಆಗದವರೆದುರು ಹರುಕು ಬಾಯಿ ಬಿಟ್ಟರೆ ಮಾಯುತಿಹ ಗಾಯಕ್ಕೆ ಉಪ್ಪು ಸುರಿದಂತೆ. ನಿನ್ನ ಅಳಲು ನೀನು ಹೊದರು ಅವನ ನೋವಿಗೂ ತಾವು ಕೊಡು, ನಿನ್ನ ಅಳಲು ನೀನು ಹೊದರು ಅವನ ನೋವಿಗೂ ತಾವು ಕೊಡು. ತಾಳ್ಮೆಯಲ್ಲಿ ಬಿಡಿಸಿ ಗಂಟು ಜಂಜಡವ ಅಳಿಸು, ತಾಳ್ಮೆಯಲ್ಲಿ ಬಿಡಿಸಿ ಗಂಟು ಜಂಜಡವ ಅಳಿಸು. ಬಾಳಲ್ಲಿ ಬೆಂದೆನೆಂದು ಕಣ್ಣೀರ ಸುರಿಸದಿರು, ಬಾಳಲ್ಲಿ ಬೆಂದೆನೆಂದು ಕಣ್ಣೀರ ಸುರಿಸದಿರು. ಮೌನದಲ್ಲಿ ಸಹಿಸಿಹನು ಗಂಡೆಂಬ ಬಿಮ್ಮಿನಲಿ, ಮೌನದಲ್ಲಿ ಸಹಿಸಿಹನು ಗಂಡೆಂಬ ಬಿಮ್ಮಿನಲಿ. ಕಾಷ್ಟ ತುಂಬಿದೆ ನಿನ್ನೊಡಲಲ್ಲಿ ವೈನಿಯಂತೆ, ಕಾಷ್ಟ ತುಂಬಿದೆ ನಿನ್ನೊಡಲಲ್ಲಿ ವೈನಿಯಂತೆ. ಕ್ಷಮೆ ಬಯಸಿದೆ ಸೋತು ಸಾಯಸಗೊಂಡ ಜೀವವಂತೆ, ಕ್ಷಮೆ ಬಯಸಿದೆ ಸೋತು ಸಾಯಸಗೊಂಡ ಜೀವವಂತೆ. ಜಿಜ್ಞಾಸೆಯ ಪಂಜು ನಂದಿಸು, ಆಸೆಯ ಕಂದಿಲು ಉರಿಸು. ಜಿಜ್ಞಾಸೆಯ ಪಂಜು ನಂದಿಸು, ಆಸೆಯ ಕಂದಿಲು ಉರಿಸು. ಬರಬಹುದು ಮನ್ವಂತರವೂ ನಿನ್ನ ಬಾಳಲಿ, ಧರಿತ್ರಿಯ ಕ್ಷಮತೆ ನಿನಗಿರಲಿ. ಬರಬಹುದು ಮನ್ವಂತರವೂ ನಿನ್ನ ಬಾಳಲಿ, ಧರಿತ್ರಿಯ ಕ್ಷಮತೆ ನಿನಗಿರಲಿ. ಧನ್ಯವಾದಗಳು.
ಬಹಳ ದೀರ್ಘವಾದ ಕವನ ಮೇಡಮ್. ತಮ್ಮ ಕವನದ ಶೀರ್ಷಿಕೆಯನ್ನು ಇನ್ನೊಮ್ಮೆ ಹೇಳಿ ನಮಗೆ.
ವಿರಕ್ತ ಮನ.
ವಿರಕ್ತಮನ ಅಂತ ಹೇಳಿ ನೋಡಿ, ಆ ಕವಿತೆಯಲ್ಲಿ ವಿರಕ್ತಮನ ಅನ್ನೋ ಶೀರ್ಷಿಕೆಯ ಅಡಿಯಲ್ಲಿ ರಚನೆಯಾಗಿರ್ತಕ್ಕಂಥ ಈ ಕವಿತೆ ಒಂದಷ್ಟು ದೀರ್ಘವಾಗಿದೆ. ಅಷ್ಟೇ ಅಲ್ಲ, ಬದುಕನ್ನು ಕಟ್ಕೊಳ್ಬೇಕಾದ ರೀತಿಗೆ ಒಂದು ದೊಡ್ಡ ಹಾದಿಯನ್ನು ತೆರೆಯುತ್ತದು. ಬಹಳ ಅದ್ಭುತವಾದಂತಹ ಕವಿತೆ ಅದು. ನಾವು ನಮ್ಮ ಒಳಗಿನ ದುಗುಡವನ್ನು, ದುಮ್ಮಾನವನ್ನು, ದುಃಖವನ್ನು ಹಾಗೇ ಅನುಭವಿಸಿ ಕೊರಗಿ ಇನ್ನಷ್ಟು ಗಟ್ಟಿ ಮಾಡ್ಕೊಳ್ಳೋದ್ರ ಬದಲು ಅದನ್ನು ಹೊರ ಹಾಕಬೇಕು ಅಂಥೇಳಿ. ಹೊರ ಹಾಕಬೇಕು ಅಂತ ಅಂದಾಗ ಕೂಡ ಹೊರ ಹಾಕೋಕೆ ಎರಡು ದಾರಿಗಳಿದ್ದಾವೆ. ಅದ್ಭುತವಾದ ಚಿಂತನೆ ಅವರಲ್ಲಿದೆ. ನಮ್ಮ ಸಂಕಟ ಹೇಳ್ಕೋಬೇಕು, ಯಾರ ಹತ್ರ ಹೇಳ್ಕೋಬೇಕು, ಅವ್ರ ಹತ್ರ ಹೇಳ್ಕೋಬೇಕು, ಆಗ ಮಾತ್ರ ಅದಕ್ಕೆ ಅರ್ಥ. ಯಾರ ಹತ್ರ ಹೇಳ್ಕೋಬಾರ್ದು ಅವ್ರ ಹತ್ರ ಹೇಳ್ಕೊಂಡ್ರೆ ಮತ್ತಷ್ಟು ಹೆಚ್ಚಾಗುತ್ತದು. ಈಗ ನಮ್ಮ ದಾಂಪತ್ಯದಲ್ಲಿ ಅನೇಕ ನೋವುಗಳಿದ್ದಾವೆ, ಸಂಕಟಗಳಿದ್ದಾವೆ, ವಿರಸ ಇದೆ, ಇಲ್ಲ ಅಂತ ಅಲ್ಲ. ಅದನ್ನು ನಾವು ನಾವೇ ಬಗೆಹರಿಸ್ಕೋಬೇಕು. ನನ್ನ ದುಃಖವನ್ನು ನನ್ನವನೊಟ್ಟಿಗೆ ಹಂಚ್ಕೋಬೇಕು. ಅವನ ನೋವಿಗೂ ನಾವೊಂದಷ್ಟು ತಾವು ಕೊಡಬೇಕು, ಜಾಗ ಕೊಡಬೇಕು. ಅವನಿಗೂ ನೋವಿರ್ತದೆ, ನೋಡ್ಬೇಕು, ಅವನ ಮಾತುಗಳನ್ನು ಕೇಳಬೇಕು. ಎಷ್ಟು ಚಂದಿದೆ ನೋಡಿ ಅಂತದೆ. ಅಂದರೆ ಒಂದು ಸಂಸಾರ ಹಸನುಗೊಳಿಸ್ಕೊಳ್ತಕ್ಕಂಥದ್ದು ಹೇಗೆ?
ಅದಕ್ಕೆ ಅದನ್ನು ಬಗೆಹರಿಸ್ಕೊಳ್ಳೋ ವಿಧಾನ ಅದು. ಮಾತಿಗೆ ಅದ್ಭುತವಾದ ಶಕ್ತಿ ಇದೆ. ಹಾಗೆಯೇ ಮಾತು ಒಂದು ಅಪಾಯದ ಸಾಧನವೂ ಹೌದು. ಆಡಬೇಕಾದ ಮಾತುಗಳಷ್ಟೇ ಬಂದರೆ ಮಾತು ಅದ್ಭುತವಾದ ಜೀವನದ ದಾರಿ ಅದು. ಆದರೆ ಬಾರದ ಮಾತುಗಳು ಬಂದಾಗ ನಮ್ಮ ಜೀವನಕ್ಕೆ ಅದು ವಿನಾಶ ಆಗುತ್ತೆ. ಹಾಗಾಗಿ ಮಾತನ್ನು ಯಾರೊಟ್ಟಿಗೆ ಆಡಬೇಕೋ ಅವರೊಟ್ಟಿಗೆ ಆಡಬೇಕು. ನಮ್ಮ ಒಳಗಿನ ನೋವನ್ನು ಹಂಚ್ಕೋಬೇಕು. ಹಂಚ್ಕೊಂಡು ಅವ್ರಿಗೂ ಕೂಡ ಅವರ ನೋವನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಾಗ ನಮ್ಮ ಎದೆ ಹಗುರ ಆಗತ್ತೆ. ನಾವು ನಮ್ಮ ದುಃಖವನ್ನು ಹೇಳ್ಕೊತಿದ್ದೀವಿ ಅಂದರೆ ಇನ್ನೊಬ್ಬರ ದುಃಖವನ್ನು ಕೇಳುವ ತಾಳ್ಮೆ ಕೂಡ ನಮಗಿರಬೇಕು ಅನ್ನುವಂಥದ್ದು ಅವರ ಕವಿತೆಯ ಆಶಯದಲ್ಲಿದೆ. ನಾವು ನಮ್ಮ ನೋವನ್ನು ಹೇಳ್ಕೊತಾ ಇದ್ದೀವಿ ಅಂದರೆ ಅವ್ರಿಗೂ ನನ್ನಂತೆಯೇ ನೋವಿರಬಹುದು ಅನ್ನುವಂಥದ್ದೊಂದು ಗ್ರಹಿಕೆ ನಮಗಿರಬೇಕು ಅನ್ನುವಂಥ ಆಶಯ ಆ ಕವಿತೆಯಲ್ಲಿ ವ್ಯಕ್ತವಾಗಿದೆ. ಇದು ಸುಂದರವಾದ ಸಂಸಾರ, ಬಹಳ ಸರಳವಾದ ವಿಧಾನ ಅದು. ಅವರ ಕಷ್ಟಕ್ಕೆ ನಾವಾಗೋದು, ನನ್ನ ಕಷ್ಟಕ್ಕೆ ಅವರಾಗಬೇಕು ಅಂತ ಹೇಳಿ ಬಯಸೋದು ಸಹಜವಾದದ್ದೇ. ಆದರೆ ನಾವು ಅವರ ಕಷ್ಟಕ್ಕೆ ಆಗಬೇಕು ಅನ್ನೋದನ್ನು ಮೊದಲು ಅಂದ್ಕೋಬೇಕು. ಅದು ಗಂಡನಿಗೂ ಇರಬೇಕು, ಹೆಂಡತಿಗೂ ಇರಬೇಕು. ಇದು ಬರೀ ದಾಂಪತ್ಯದಲ್ಲಷ್ಟೇ ಅಲ್ಲ, ಬದುಕಿನ ಎಲ್ಲ ಸಂದರ್ಭಗಳು ಸಂಬಂಧಗಳಲ್ಲೂ ಹೌದು ಅಷ್ಟು. ತಂದೆ ತಾಯಿಗಳಿಗೂ ಅಷ್ಟೇ, ಸಹೋದರ ಸಹೋದರಿಯರಿಗೂ ಅಷ್ಟೇ, ಸ್ನೇಹಕ್ಕೂ ಅಷ್ಟೇ. ಸ್ನೇಹದ ನಡುವಿನ ಬಿರುಕು ಬಂದಾಗ ಕೂಡ ಯಾವ ಗೆಳೆಯನೊಡನೆ ಬಿರುಕು ಬಂದಿದೆಯೋ ಅವನೊಟ್ಟಿಗೆ ಮಾತನಾಡಬೇಕು, ಆಗಲೇ ಅದು ಬಗೆಹರಿತಕ್ಕಂತಹದ್ದು. ಅದು ಬಿಟ್ಟು ಬೇರೆ ಗೆಳೆಯನ ಜೊತೆ ಮಾತನಾಡಿದರೆ ಅದು ಮತ್ತಷ್ಟು ಗಂಟಾಗುತ್ತೆ. ಹೆಂಡತಿ ಜೊತೆ ವಿರಸ ಬಂದಿದ್ರೆ ಹೆಂಡತಿ ಜೊತೆನೇ ಬಗೆಹರಿಸ್ಕೋಬೇಕು ಅದನ್ನು. ಬೇರೆ ಹೆಂಗಸರ ಜೊತೆ ಮಾತನಾಡಿದ್ರೆ ಅದಕ್ಕೆ ಬೇರೆ ಅರ್ಥ ಬಂದ್ಬಿಡುತ್ತೆ, ಬೇರೆಯವರೊಟ್ಟಿಗೆ ಮಾತನಾಡಿದ್ರೆ ಬೇರೆ ಅರ್ಥ ಬಂದ್ಬಿಡುತ್ತೆ. ಇದು ಅದ್ಭುತವಾದ ಚಿಂತನೆ, ಭಾಳ ಚಂದ ಬಂದಿದೆ ಮೇಡಮ್ ಜಮುನಾ ಅವರೇ, ತುಂಬ ಧನ್ಯವಾದಗಳು. ಈಗ ನಮ್ಮ ಶೈಲಜಾ ಹಾಸನ್ ಅವರ ಕವಿತೆಯನ್ನು ಕೇಳೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ರಂಗದ ಮೇಲಿನ ಪಾತ್ರ. ರಂಗಸಜ್ಜಿಕೆ ಸಿದ್ಧವಾಗಿದೆ, ಇನ್ನೇನು ಪಾತ್ರ ಪ್ರವೇಶದ ಹೊತ್ತು. ರಂಗಸಜ್ಜಿಕೆ ಸಿದ್ಧವಾಗಿದೆ, ಇನ್ನೇನು ಪಾತ್ರ ಪ್ರವೇಶದ ಹೊತ್ತು. ಒಂದೊಂದೇ ಅಂಶಗಳ ಐಕ್ಯತೆ, ಪಾತ್ರಕ್ಕೋ ಭಾವಾವೇಶದ ಸ್ಪರ್ಶತೆ. ಒಂದೊಂದೇ ಅಂಶಗಳ ಐಕ್ಯತೆ, ಪಾತ್ರಕ್ಕೋ ಭಾವಾವೇಶದ ಸ್ಪರ್ಶತೆ. ಈಗಷ್ಟೇ ರಂಗಪ್ರವೇಶಿಕೆ, ಧೀಮ್ ಧೀಮ್ ನರ್ತನ. ಈಗಷ್ಟೇ ರಂಗಪ್ರವೇಶಿಕೆ, ಧೀಮ್ ಧೀಮ್ ನರ್ತನ. ರಂಗಮಂಚದಲ್ಲಿ ಕಂಪನ. ಬ್ರಹ್ಮಾಂಡವನ್ನೇ ಬೊಗಸೆಯೊಳಗಿರಿಸಿ ಕುಡಿದು ತೇಗುವ, ಬ್ರಹ್ಮಾಂಡವನ್ನೇ ಬೊಗಸೆಯೊಳಗಿರಿಸಿ ಕುಡಿದು ತೇಗುವ, ನದಿಗಳನ್ನೆಲ್ಲ ಆಪೋಷಣಗೈವ ಸರ್ವಶಕ್ತತೆಯ ಆವಾಹನೆ. ಅಬ್ಬರಿಸಿ ಬೊಬ್ಬಿರುವ ಬೀಭತ್ಸ ಕುಣಿತಕ್ಕೆ, ಅಬ್ಬರಿಸಿ ಬೊಬ್ಬಿರುವ ಬೀಭತ್ಸ ಕುಣಿತಕ್ಕೆ ಬೆರಗೋ ಬೆರಗೋ ಸಭಾವಲಯ.
ಬೆರಗೋ ಬೆರಗು ಸಭಾವಲಯ. ಜಗವೆಲ್ಲ ಗೆದ್ದು ಲೋಕದ ಬಗೆ ಮನ ಮನದೊಳಗಿನ ಹಗೆ. ಜಗವೆಲ್ಲ ಗೆದ್ದು ಲೋಕದ ಬಗೆ ಮನ ಮನದೊಳಗಿನ ಹಗೆ, ದಟ್ಟೈಸಿದೆ ರಂಗದ ಮೇಲಿನ ಹೊಗೆ. ದಟ್ಟೈಸಿದೆ ರಂಗದ ಮೇಲಿನ ಹೊಗೆ. ಮಹಾ ಮೌನದ ಮುಖವಾಡ ತೊಟ್ಟು ಬಂದಲ್ಲಿಗೆ ಹಿಂತಿರುಗಿದೆ ಪಾತ್ರ. ಮಹಾಮೌನದ ಮುಖವಾಡ ತೊಟ್ಟು ಬಂದಲ್ಲಿಗೆ ಹಿಂದಿರುಗಿದೆ ಪಾತ್ರ. ಬಣ್ಣ ಕಳಚಿ ವೇಷ ಬಿಸುಟು ಮತ್ತಿನಲ್ಲಿ ಮಲಗಿದೆ ನಾಳೆಯ ಪಾತ್ರ ನೆನೆಯುತ್ತ ಕನಸಿನಲ್ಲಿ. ಬಣ್ಣ ಕಳಚಿ ವೇಷ ಬಿಸುಟು ಮತ್ತಿನಲ್ಲಿ ಮಲಗಿದೆ ನಾಳೆಯ ಪಾತ್ರ ನೆನೆಯುತ್ತ ಕನಸಿನಲ್ಲಿ. ಧನ್ಯವಾದಗಳು.
ಬದುಕನ್ನ ಮೂರು ಹಂತಗಳಲ್ಲಿ ಕವಿತೆ ಹೇಗೆ ಕಟ್ಕೊಡ್ತದೆ ಅನ್ನುವಂಥದ್ದನ್ನು ನೋಡಿ. ಒಂದು ರಂಗ ಕುಣಿತ, ಅದು ರಂಗ, ಒಂದು ರಂಗದ ಮೇಲೆ ಪ್ರವೇಶ ಮಾಡ್ತೀವಿ ನಾವು. ಒಂದು ಮಗು ಈ ಲೋಕಕ್ಕೆ ಬಂದು ಮಸಣ ಸೇರುವವರೆಗಿನ ಮೂರು ಹಂತವನ್ನು ಅದ್ಭುತವಾಗಿ ಕಟ್ಟಿದೆ ಕವಿತೆ. ನಮಗೆ ನಾವೆಲ್ಲ ಹೇಳ್ತಿರ್ತೀವಿ, ಜೀವನವೇ ಒಂದು ನಾಟಕ ರಂಗ, ನಾವೆಲ್ಲ ಪಾತ್ರಧಾರಿಗಳು, ಸೂತ್ರಧಾರ ಅವನಿದ್ದಾನೆ ಅಂತ ಹೇಳ್ತೀವಿ. ಸೂತ್ರಧಾರನ ಬಗ್ಗೆ ಸ್ಪಷ್ಟವಾದಂಥ ಒಂದು ಚರ್ಚೆ ಬೇಕಿಲ್ಲ, ಆದರೆ ನಾವು ಪಾತ್ರಧಾರಿಗಳು ಅನ್ನೋದು ಮಾತ್ರ ಸತ್ಯ. ನಾವು ಆಯಾಯ ಸಂದರ್ಭಕ್ಕೆ ಬರುವ ಪಾತ್ರವನ್ನು ಅಚ್ಚುಕಟ್ಟಾಗಿ ಅಭಿನಯಿಸಿ ಆ ಪಾತ್ರಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನುವಂತಹದ್ದು ಜೀವನದ ಮೌಲ್ಯ. ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ಅಭಿನಯಿಸ್ತೇವೋ ಅಷ್ಟು ಅಚ್ಚುಕಟ್ಟಾಗಿ ಆ ಪಾತ್ರ ಮೂಡಿ ಬರ್ತದೆ. ಹಾಗಾಗಿ ನೋಡಿ, ಒಂದು ಮಗು ಈ ಲೋಕಕ್ಕೆ ಬರುತ್ತೆ, ಆಗ ತಾನೇ ಪಾತ್ರಾಭಿನಯಕ್ಕೆ ರಂಗಪ್ರವೇಶ ಮಾಡಿದೆ. ಧೀಮ್ ಧೀಮ್ ಕುಣಿತ, ಮಗುವಿನ ಪುಟ್ಟ ಹೆಜ್ಜೆಗಳು, ಆ ಹೆಜ್ಜೆಗಳು ಇಡುವಾಗ ಅದು ಮಾಡುವ ಸದ್ದು ದಪ್ಪ ದಪ್ಪ ಹೆಜ್ಜೆಗಳನ್ನು ಹಾಕಿ ಸದ್ದು ಮಾಡುತ್ತೆ, ಕುಣಿಯುತ್ತೆ, ಆರ್ಭಟಿಸುತ್ತೆ, ಕೇಕೆ ಹಾಕುತ್ತೆ, ಎರಡು ಕೈಗಳನ್ನು ಚಾಚುತ್ತೆ, ಆ ಬ್ರಹ್ಮಾಂಡವನ್ನು ಅಪ್ಕೊಳ್ಳುವ ಪ್ರಯತ್ನವನ್ನು ಮಾಡುತ್ತೆ. ಎಂಥ ಪ್ರತಿಮೆಯನ್ನು ಇಟ್ಕೊಂಡಿದೆ ಆ ಕವಿತೆ, ಅದ್ಭುತವಾಗಿದೆ. ಅದಾದಮೇಲೆ ಯೌವನ ಇದೆಯಲ್ಲ, ಅದು ಈ ಸ್ನೇಹ ಹಗೆಗಳ ಒಟ್ಟು ಮಿಶ್ರ, ಅದು ಯುದ್ಧ, ಸರಸ, ಸೆಣಸು ಎಲ್ಲ ಇದೆ ಅಲ್ಲಿ. ಆ ಎಲ್ಲ ಮಾಡಿ ಸೆಣಸಾಡಿ ಕೊನೆಗೆ ಮುಪ್ಪಿಗೆ ಬರ್ತೀವಿ, ಮತ್ತೊಮ್ಮೆ ಮಗುವಾಗ್ತೀವಿ, ಮೌನದ ಹಾದಿಯನ್ನು ತುಳಿತೀವಿ. ಮಸಣದ ಹಾದಿಗೆ ಹೊರಟು ನಿಂತಿರ್ತಕ್ಕಂತಹ ಶವ ಈಗ ಮುಂದಿನ ಪಾತ್ರಕ್ಕಾಗಿ ಚಿಂತನೆಯನ್ನು ನಡೆಸ್ತಾ ಇದೆ ಅನ್ನುವ ಹಾಗೆ ಆ ಕವಿತೆ ಧ್ವನಿಸುತ್ತೆ. ಮೂರು ಮಜಲುಗಳನ್ನು ಅದ್ಭುತವಾಗಿ ಕಟ್ಟಿಕೊಟ್ಟಿರ್ತಕ್ಕಂತಹ ಕವಿತೆ. ಧನ್ಯವಾದಗಳು ಮೇಡಮ್, ಬಹಳ ಚೆನ್ನಾಗಿ ಬಂದಿದೆ ಕವಿತೆ. ಈಗ ಶ್ರೀಮತಿ ಭಾರತಿ ಆದಿಗೆಯವರ ಕವಿತೆಯನ್ನು ಕೇಳೋಣ.
ಎಲ್ರಿಗೂ ನಮಸ್ಕಾರ. ಕವಿತೆಯ ಶೀರ್ಷಿಕೆ ಹುಗ್ಗಿಯ ಮಾಡಿದೆನವ್ವ. ಹುಗ್ಗಿಯ ಮಾಡಿದೆನವ್ವ, ಹಿಗ್ಗಿನ ಹುಗ್ಗಿಯ ಮಾಡಿದೆನವ್ವ, ಸಿಹಿ ಸಿಹಿ ಹುಗ್ಗಿ ಸವಿ ಸವಿ ಹುಗ್ಗಿ, ಬಾಯಲ್ಲಿ ನೀರೂರಿಸುವ ಹುಗ್ಗಿಯ ಮಾಡಿದೆನವ್ವ.
ಬೆಳಗಿನ ಜಾವದಿ ಎಚ್ಚರಗೊಂಡೆ, ದೈವವ ಸ್ಮರಿಸಿ ಕೈಯನ್ನು ಮುಗಿದೆ, ಅಂಗಳ ಗುಡಿಸಿದೆ, ರಂಗೋಲಿ ಬಿಡಿಸಿದೆ, ನೀರನ್ನು ಮಿಂದೆ, ಮಡಿಯನ್ನು ಉಟ್ಟೆ, ಗಂಧವ ಇಡಿಸಿ ಹೂವನ್ನು ಮುಡಿಸಿ, ದೀಪವ ಹಚ್ಚಿ ಧೂಪವ ಹಾಕಿ, ಬೆಂಕಿಯ ಉರುವಿದೆ ಸಡಗರದೆ. ಅಟ್ಟವ ಹತ್ತಿ ಚೆಟ್ಟಿಯ ತಂದೆ, ಬೆಚ್ಚನೆ ನೀರಲ್ಲಿ ಪಳಪಳ ತೊಳೆದೆ, ಬಟ್ಟಲು ಸೊಟಗವ ಒರೆಯಿಸಿ ಇಟ್ಟೆ, ಅಕ್ಕಿಯ ಕೇರಿದೆ, ನೆಲ್ಲನ್ನು ಹೆರಿಕಿದೆ, ಮಜ್ಜಿಗೆ ಅಲಗಿಸಿ ಬೆಣ್ಣೆಯ ತೆಗೆದೆ. ಜೀರಿಗೆ ಮೆಣಸು ಮೆಂತೆಯ ಹುರಿದು, ಗರಿಗರಿ ಪುಡಿಯ ಗಮಲಿಗೆ ಮಣಿದು, ಬೆಲ್ಲದ ಪಾಕವ ಕಾಯಿಸಿ ಇಟ್ಟು, ಕೊಬ್ಬರಿ ತುರಿದು ನುಣ್ಣಗೆ ಅರೆದು, ಅರಿಶಿನ ಶುಂಠಿ ಏಲಕ್ಕಿ ಸೇರಿಸಿ, ರುಚಿಗಿಷ್ಟು ಉಪ್ಪನ್ನು ಅದರಳು ಬೆರೆಯಿಸಿ. ಮೊದಲಿಗೆ ಮಡಿಕೆಯ ಒಲೆ ಮೇಲಿಟ್ಟೆ, ನೀರನ್ನು ಹಾಕಿ ಮಳ್ಳಲು ಬಿಟ್ಟೆ, ಅಕ್ಕಿಯ ತೊಳೆದು ಅದರಳು ಸುರಿದು, ಅಗಳಾಗುವ ತನಕ ಕಾಯುತ್ತ ನಿಂತೆ. ಕಂಚಿನ ಲೋಟದ ತಂಬಾಲು, ತಾಮ್ರದ ಮಿಳ್ಳೆಯ ತಿಳಿದುಪ್ಪ, ಇಂಗು ತೆಂಗು ಸಕಲವ ಸೇರಿಸಿ ಮಗುಚಿದೆ ಸೊಟಗದಿ ಎಡೆಬಿಡದೆ. ಆಹಾ ಹುಗ್ಗಿ, ಓಹೋ ಹುಗ್ಗಿ, ಮಂದನೆ ಉರಿಯಲಿ ಬೇಯಿತು ಹುಗ್ಗಿ, ಜೇನಿನ ಬಣ್ಣವೋ ಚಿನ್ನದ ಬಣ್ಣವೋ, ಹದವದು ಬರೆತು ಹೊಂಬಣ್ಣವಾಯ್ತು, ಕಲ್ಲು ಸಕ್ಕರೆ ಬಾದಾಮಿ ಹುಗ್ಗಿ, ಘಮ ಘಮ ಗಮಲು ಮನೆಯಲ್ಲ, ಘಮ ಘಮ ಗಮಲು ಮನೆಯಲ್ಲ. ನೆಂಟರು ಇಷ್ಟರು ಅಣ್ಣನು ತಮ್ಮನು ಮಕ್ಕಳು ಮರಿಗಳು ಬಂದರು ನಿಂದರು, ಏನಿದು ಗಮಲು, ಏನಿದು ಗಮಲು, ಎಂತಿದು ಗಮಲು, ಹುಗ್ಗಿಯ ಮಾಡಿದೆಯೋ, ಏನಿದು ಗಮಲು, ಎಂತಿದು ಗಮಲು, ಹುಗ್ಗಿಯ ಮಾಡಿದೆಯೋ. ಹೌದೌದು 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 ಹುಗ್ಗಿಯ ಮಾಡಿದೆನು. ಸಾವಕಾಶದಿ ಕೈಕಾಲು ತೊಳೆದರು, ಸಾವಕಾಶದಿ ಕೈಕಾಲು ತೊಳೆದರು, ಚಕ್ಕಲು ಬಕ್ಕಲು ಹಾಕಿಯೇ ಕೂತರು, ಉಂಡರು ಮೆದ್ದರು ಸಂತಸಗೊಂಡರು, ಬಾಳೆದೆಲೆಯ ನುಣ್ಣಗೆ ಬಳಿದು ಒಳಕೈ ಹೊರಕೈ ನೆಕ್ಕಿದರು. ಹುಗ್ಗಿ ಎಲ್ಲವಿದು ಸುಗ್ಗಿ ಸುಗ್ಗಿ, ಹುಗ್ಗಿ ಎಲ್ಲವಿದು ಸುಗ್ಗಿ ಸುಗ್ಗಿ, ಸುಗ್ಗಿ ಸುಗ್ಗಿ ನಮ್ಮೂರ ಸುಗ್ಗಿ, ಹುಗ್ಗಿ ಹುಗ್ಗಿ ನಮ್ಮೂರ ಹುಗ್ಗಿ, ಸುಗ್ಗಿ ಸುಗ್ಗಿ ಹುಗ್ಗಿ ಹುಗ್ಗಿ. ಪುಟಾಣಿ ಕಾಲ್ಗಳು ಕುಣಿದೇ ಬಿಟ್ಟವು, ಜಡ್ಡು ಮಣ್ಮಣ್ಣು ಮಣ್ಮಣ್ಣು ಮಣ್ಮಣ್ಣು, ಜಡ್ಡು ಮಣ್ಮಣ್ಣು ಮಣ್ಮಣ್ಣು ಮಣ್ಮಣ್ಣು. ಧನ್ಯವಾದಗಳು.
ಈ ಕವಿತೆ ಕೂಡ ನನಗೆ ಬಹಳ ಧ್ವನಿಪೂರ್ಣವಾಗಿ ಕೇಳಿಸ್ತು. ಒಂದು ಹೆಣ್ಣು ಅಡುಗೆ ಮಾಡಿ ತನ್ನ ಬಂಧುಗಳಿಗೆ ಬಡಿಸುವಂತಹದ್ದೊಂದು ಸಾಮಾನ್ಯ ಕ್ರಿಯೆ ಕವಿತೆಯಲ್ಲಿ ಮೇಲ್ನೋಟಕ್ಕೆ ಕಾಣುತ್ತೆ. ಆದರೂ ಕೂಡ ಒಂದು ಸವಿಯಾದ ಅಡುಗೆಯ ಹಿಂದಿನ ಆಕೆಯ ಸಿದ್ಧತೆಯ ಶಿಸ್ತಿದೆಯಲ್ಲ, ಅದು ಆ ಕವಿತೆಯಲ್ಲಿ ಮೂಡಿಬರುತ್ತೆ. ಒಂದು ಬದುಕಿನ ಸವಿಯನ್ನು ಸವಿಬೇಕು ಅಂತ ಅಂದ್ರೆ ಅದಕ್ಕೆ ಬೇಕಾದ ಸಿದ್ಧತೆ ಇದೆಯಲ್ಲ, ಅದು ಬಹಳ ಮಹತ್ವದ್ದು. ಅದನ್ನು ಹೊಂದಿಸ್ಕೊಳ್ಳೋ ರೀತಿ ಇದೆಯಲ್ಲ, ಅದು ಕೂಡ ಅಷ್ಟೇ ಮಹತ್ವದ್ದು. ನಾವು ಊಟಕ್ಕೆ ಕೂತವರು ಬಹಳ ಸರಳವಾಗಿ ತಿಂದುಬಿಟ್ಟು ಅದು ಹಂಗಿದೆ ಹಿಂಗಿದೆ ಅಂತ ಹೇಳ್ಬಿಡ್ತೀವಿ. ಆದರೆ ಅದರ ಹಿಂದಿನ ಪರಿಶ್ರಮ ಪರಿಪಾಟಲು ಎಷ್ಟಿದೆ ಅನ್ನುವಂತಹದ್ದನ್ನು ಯಾರೂ ನೋಡೋದಿಲ್ಲ. ಅದು ವಿಪರ್ಯಾಸ, ಜಗತ್ತಿನ ಬದುಕಿನ ವಿಪರ್ಯಾಸ ಅದು.
ಒಂದೇ ಮಾತಿನಲ್ಲಿ ತೀರ್ಮಾನ ಮಾಡಿಬಿಡ್ತೀವಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತೀವಿ ಅಷ್ಟೇ. ಆದರೆ ಆ ಚೆನ್ನಾಗಿರುವ ಹಿಂದಿನ ಪರಿಶ್ರಮ ಎಷ್ಟು, ಆ ಚೆನ್ನಾಗಿಲ್ಲದೆ ಇರುವ ಹಿಂದಿನ ನಿಜವಾದ ಕಾರಣ ಯಾವುದು, ಇದನ್ನು ಹುಡುಕಬೇಕು ನಾವು ಅಂಥೇಳಿ. ಹಾಗಾಗಿ ಬದುಕೇ ಒಂದು ಅಡುಗೆ ಅಂತ ಅನ್ಕೊಳ್ಳಿ, ಜೀವನವೇ ಒಂದು ಅಡುಗೆ. ಅಡುಗೆ ಮಾಡೋಕೆ ಪ್ರತಿಯೊಬ್ಬರು ಏನು ಸಿದ್ಧತೆ ಮಾಡ್ಕೋಬೇಕು? ಪದಾರ್ಥಗಳನ್ನು ಹೊಂದಿಸ್ಕೋಬೇಕು, ಹದವಾಗಿ ಬೇಯಿಸಬೇಕು, ಅದು ಕೆಡದ ಹಾಗೆ ನೋಡ್ಕೋಬೇಕು, ರುಚಿ ಬರುವ ಹಾಗೆ ನೋಡ್ಕೋಬೇಕು, ಹೌದಲ್ವೇ? ಪದಾರ್ಥಗಳನ್ನು ಜೋಡಿಸ್ಕೊಳ್ಳೋದು ನಮ್ಮ ಬದುಕಿಗೆ ಬೇಕಾಗಿರ್ತಕ್ಕಂತಹ ಸಕಲ ಸೌಕರ್ಯಗಳನ್ನು ನಾವು ಮಾಡ್ಕೋಬೇಕು, ಅದನ್ನು ಹದವಾಗಿ ಹೊಂದಿಸ್ಕೋಬೇಕು. ನಮಗಿರುವಂಥ ಪದಾರ್ಥಗಳನ್ನು ಹದವಾಗಿ ಹೊಂದಿಸ್ಕೋಬೇಕು. ಸುಖ ಅನ್ನೋದೆಲ್ಲಿದೆ? ಪದಾರ್ಥಗಳೆಲ್ಲ ಅಷ್ಟೇ ಇಲ್ಲ, ಅದನ್ನು ಅನುಭವಿಸುವ ವಿಧಾನದಲ್ಲಿದೆ, ಅದನ್ನು ಹೊಂದಿಸ್ಕೊಳ್ಳೋ ರೀತಿಯಲ್ಲಿದೆ. ಪದಾರ್ಥಗಳಷ್ಟೇ ಮನೆಯಲ್ಲಿದ್ರೇನು ಬಂತು ಪ್ರಯೋಜನ? ಈಗ ಹುಗ್ಗಿ ಅನ್ನ ರುಚಿಯಾಗಬೇಕು ಅಂದರೆ ಬೇಕಾಗಿರುವ ಪರಿಕರಗಳು ಬೇಕಾದಷ್ಟಿದೆ. ಆದರೆ ನಿಜವಾಗಿಯೂ ಅದು ಹುಗ್ಗಿ ಆಗಬೇಕು ಯಾವಾಗ? ಆ ಪದಾರ್ಥಗಳನ್ನು ಹದವಾಗಿ ಬೆರೆಸಿ, ಹದವಾಗಿ ಬೇಯಿಸಿ, ಅದು ಎಲ್ಲೂ ಕೆಡದೇ ಇರೋ ಹಾಗೆ ನೋಡಿಕೊಂಡು ಕಾಪಿಟ್ಟು ತಂದು ಬಡಿಸಿದಾಗ ಅದಕ್ಕೆ ರುಚಿ ಇರುತ್ತೆ. ಜೀವನ ಕೂಡ ಅಷ್ಟೇ, ಅದನ್ನು ಕೆಡದೇ ಇರೋ ಹಾಗೆ ಕಾಪಿಡಬೇಕು, ಅದು ರುಚಿ ಹಾಳಾಗದೇ ಇರೋ ಹಾಗೆ ಕಾಪಿಡಬೇಕು, ಅದಕ್ಕೆ ಬೇರೆ ಘಮಲು ಬರದೇ ಇರೋ ಹಾಗೆ ನೋಡಬೇಕು, ನಿಜವಾದ ಘಮಲು ಬರುವ ಹಾಗೆ ನೋಡ್ಕೋಬೇಕು, ಹೌದಲ್ವೇ? ಸಂಸಾರ ಅನ್ನುವಂತಹದ್ದು ಗಮ್ಮನ್ನುತ್ತೆ ಯಾವಾಗ? ಅದಕ್ಕೆ ಬೇರೆ ಬೇರೆ ವಾಸನೆಗಳು ಬರ್ದಿದ್ರೆ, ಬೇರೆಯ ಘಮ ಬರ್ಲಿಕ್ಕೆ ಅವಕಾಶ ಕೊಡದಿದ್ರೆ. ಜೀವನ ಅನ್ನುವಂಥದ್ದಾಗೆ ಬಹಳ ಧ್ವನಿಪೂರ್ಣವಾದಂತಹ ಕವಿತೆ. ಕೊನೆಯಲ್ಲೇ ಕುಣಿತ ಇದೆಯಲ್ಲ, ಆ ಕುಣಿತದಲ್ಲಿ ಮತ್ತೊಂದು ಧ್ವನಿ ಇದೆ. ಎಂಥ ಚಂದದ ಬದುಕನ್ನು ಬದುಕಿದ್ರು ಕೂಡ ಕೊನೆಯಲ್ಲಿ ಆ ತಮಟೆಯ ಶಬ್ದ ಇದೆಯಲ್ಲ, ಆ ತಮಟೆಯ ಶಬ್ದ ಈ ಬದುಕಿನ ಪಯಣದ ಅಂತಿಮ ಧ್ವನಿ ಅಂತ ನಾನು ಗ್ರಹಿಸಿದ್ದೇನೆ. ಬಹಳ ಚೆನ್ನಾಗಿ ಬಂದಿದೆ ಕವಿತೆ, ಬಹಳ ಚೆನ್ನಾಗಿ ಬಂದಿದೆ ಮೇಡಮ್, ತುಂಬ ಸಂತೋಷ. ಈಗ ನಮ್ಮ ಸುವರ್ಣ ಮೇಡಮ್ ಅವರು ತಮ್ಮ ಕವಿತೆಯನ್ನು ಓದಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ವಿಜ್ಞಾನಿ ನನ್ನಜ್ಜ. ಅಜ್ಜ ವಿಜ್ಞಾನಿ, ಅಕ್ಷರ ಕಲಿತಿಲ್ಲ, ಪದವಿ ಗಳಿಸಿಲ್ಲ, ಆದರೂ ವಿಜ್ಞಾನಿ. ಇರೋದು ತುಂಡು ಭೂಮಿ, ಸದಾ ಅದರಲ್ಲೇ ಕೈ. ಚಿಟಿ ಚಿಟಿ ಮಳೆ, ದಿಗಿ ದಿಗಿ ಬಿಸಿಲು, ಮೈ ನಡುಗಿಸುವ ಚಳಿ, ಇದ್ಯಾವುದಕ್ಕೂ ಜಗ್ಗುವುದಿಲ್ಲ. ದೇಹ ಮನಸ್ಸು ಹಗಲು ರಾತ್ರಿ ಯಾವಾಗಲೂ ತುಂಡು ಭೂಮಿಯ ಮಣ್ಣಿನಲ್ಲೇ. ರಾಗಿ, ಹುಚ್ಚೆಳ್ಳು, ತೊಗರಿ, ಉರುಳಿ, ಆರ್ಕ, ನವಣೆ, ಸಜ್ಜೆ, ಜೋಳದ ಜೊತೆಯೇ ಮಾತುಕತೆ, ಉಪನ್ಯಾಸ, ವಿಚಾರ ಸಂಕಿರಣ. ತೋಟ, ಗದ್ದೆ, ಹೊಲವೇ ಪ್ರಯೋಗಾಲಯ, ಸಂಶೋಧನಾ ಕೇಂದ್ರ. ಸುಸ್ತು ಸಂಕಟ ಎನ್ನದೆ ಎನ್ನುವುದೇ ಇಲ್ಲ, ಸದಾ ಲವಲವಿಕೆ. ಜೋಡಿ ಎತ್ತು ನೇಗಿಲು ಸೂರ್ಯ ಉದಯಿಸಿದೊಡನೆ ಕರೆ ಮಾಡುವವು, ತಟ್ಟನೆ ಪ್ರಯೋಗಾಲಯಕ್ಕೆ ಓಟ. ಅಲ್ಲಿರಬಹುದು ನಾನು ನಿಜವಾದ ವಿಜ್ಞಾನಿ, ಪುಸ್ತಕವನ್ನೇ ಓದಿಲ್ಲ, ಸಕಲವೂ ಇರೋದು ಈ ತುಂಡು ಭೂಮಿಯಲ್ಲಿ. ಹೊಲ ಕೊಡೋದು ಮನೆ ಕೊಟ್ಟೀತೆ, ಮನೆಯೊಳಗಿದ್ದರೆ ಅದೇನೋ ಚಟಪಟಿಕೆ. ಕಾಲಕ್ಕೆ ಮಳೆ ಬಾರದೆ ಹೋದರೆ ಆಗಸಕ್ಕೆ ಇಡೀ ಶಾಪ, ಕಣ್ಣುಗಳೆಲ್ಲ ಬರೀ ಮೋಡದತ್ತ, ನೋಟದಲ್ಲೇ ಕಾಲಜ್ಞಾನ ಹೇಳುವ ವಿಜ್ಞಾನಿ ನನ್ನಜ್ಜ. ಧನ್ಯವಾದ.
ಬಹಳ ಚಂದದ ಕವಿತೆ, ವಿಜ್ಞಾನಿ ನನ್ನಜ್ಜ. ನೋಡಿ, ನಮ್ಮ ಅಜ್ಜಂದ್ರು ಓದಿರ್ಲಿಲ್ಲ, ಬರ್ದಿರ್ಲಿಲ್ಲ, ಯಾವ ವಿಶ್ವವಿದ್ಯಾನಿಲಯಕ್ಕೂ ಹೋಗಿರಲಿಲ್ಲ, ಒಂದು ಅಕ್ಷರ ಬರೆದವರಲ್ಲ, ಬೇರೆ ಏನು ಗೊತ್ತಿಲ್ಲ. ಆದರೆ ಅವರ ವಿಜ್ಞಾನ ಅದ್ಭುತವಾದ ವಿಜ್ಞಾನ. ಅವ್ರು ನಿಜವಾಗಿಯೂ ವಿಜ್ಞಾನಿಗಳು, ವಿದ್ಯಾವಂತರು. ಮತ್ತೆ ನಮ್ಮ ಜನಪದರ ನಡುವಿನ ಇವತ್ತಿನ ಅಕ್ಷರಸ್ಥರು ಮತ್ತೆ ಅವತ್ತಿನ ಅನಕ್ಷರಸ್ಥರಿಗೆ ಅಂತರ ಎಷ್ಟಿದೆ ಅನ್ನುವಂಥದ್ದನ್ನ ಈ ಕವಿತೆ ಬಹಳ ಧ್ವನಿಪೂರ್ಣವಾಗಿ ಕಟ್ಟಿಕೊಡುತ್ತೆ. ಸ್ನೇಹಿತರೆ, ನಮ್ಮ ಪೂರ್ವಿಕರು ನಿಜಾರ್ಥದಲ್ಲಿ ವಿಜ್ಞಾನಿಗಳು. ಅವರ ಗ್ರಹಿಕೆ ಇತ್ತಲ್ಲ, ಅವರ ಗ್ರಹಿಕೆ ಯಾವ ತರಗತಿಯ ಉಪನ್ಯಾಸಗಳಿಗೂ ಹೊರತಾದದ್ದು, ಅದು ಮಿಗಿಲಾದದ್ದು, ಮತ್ತೆ ಯಾವುದಕ್ಕೂ ಮಿಗಿಲಾದದ್ದು. ಅವರು ಅವರ ಸುತ್ತಲಿನ ಜಗತ್ತಿನ ಮೂಲಕ ಅವರು ಕಲ್ತಿದ್ದಿದೆಯಲ್ಲ, ನಿಸರ್ಗವನ್ನು ನೋಡ್ತಾ ನೋಡ್ತಾ ಕಲ್ತಿದ್ದಿದೆಯಲ್ಲ, ಆ ಕಲಿಕೆಯ ಮುಂದೆ ವಿಶ್ವವಿದ್ಯಾನಿಲಯದ ಕಲಿಕೆ ಶೂನ್ಯ ಅನ್ನುವಂಥದ್ದು ಇವತ್ತಿಗೂ ನಿರೂಪಿತವಾಗಿರುವ ಸತ್ಯ. ಅದಕ್ಕೆ ನಮ್ಮ ಪೂರ್ವಿಕರು ಹೇಳ್ತಕ್ಕಂತಹದ್ದು, ನಿಸರ್ಗವೇ ದೊಡ್ಡ ಗುರು, ಅದಕ್ಕಿಂತ ಮಿಗಿಲಾದ ಗುರು ಯಾರೂ ಇಲ್ಲ. DVG ಅವರು ಹೇಳ್ತಾರೆ, ನಿಸರ್ಗದಿಂ ಪೊರಗಿಹ ನರನಾರು ಸೃಷ್ಟಿಯಳು ಅಂತ. ನಿಸರ್ಗಕ್ಕಿಂತ ಹೊರತಾಗಿರ್ತಕ್ಕಂಥ ಮನುಷ್ಯ ಈ ಸೃಷ್ಟಿಯಲ್ಲಿ ಇಲ್ಲವೇ ಇಲ್ಲ. ಮನುಷ್ಯ ಏನು ಸೃಷ್ಟಿಸಿದಾನೆ ಇವತ್ತು ಅದೆಲ್ಲ ನಿಸರ್ಗದಲ್ಲಿರ್ತಕ್ಕಂತಹದ್ದೇ. ಅಲ್ಲಿ ಇಲ್ಲದೆ ಇರ್ತಕ್ಕಂಥದ್ದನ್ನೇನೂ ಸೃಷ್ಟಿಸೋಕ್ಕಾಗಿಲ್ಲ. ಅಕಸ್ಮಾತ್ ಇಲ್ಲದೆ ಇರ್ತಕ್ಕಂಥದ್ದನ್ನು ಸೃಷ್ಟಿಸಿದ್ದೀನಿ ಅಂತ ಹೇಳಿದ್ರೆ ಅದು ಅವನಿಗೆ ಗೊತ್ತಿಲ್ಲದೇನೆ ನಿಸರ್ಗದೊಳಗೆ ಇರೋದನ್ನೇ ಸೃಷ್ಟಿಸಿರ್ತಾನೆ ಅಂತ. ಈ ಸತ್ಯ ನಮ್ಮ ಪೂರ್ವಿಕರಿಗೆ ಗೊತ್ತಿತ್ತು. ಅವರ ಅರಿವು ಬಹಳ ವಿಸ್ತೃತವಾದದ್ದು. ನಮ್ಮ ಅಕ್ಷರದ ಜ್ಞಾನಕ್ಕೆ ಮಿತಿ ಇದೆ, ಅವರ ಗ್ರಹಿಕೆಗೆ ಮಿತಿ ಇಲ್ಲ, ಬಹಳ ವ್ಯಾಪ್ತಿ ಇತ್ತು ಅದಕ್ಕೆ. ಇವತ್ತಿಗೂ ಕೂಡ ಯಾಕೆ ನಾವು ಅವರು ವಿಜ್ಞಾನಿಗಳು ಅಂತ ಕರಿತೀವಿ ಅಂತ ಅಂದ್ರೆ, ಇವತ್ತಿಗೂ ನಮ್ಮ ಪೂರ್ವಿಕರು ಈಗ ನೋಡ್ತಾರೆ, ಇಂತಹ ಕಡೆ ಮೋಡ ಇತ್ತು ಅಂದ್ರೆ ಮಳೆ ಬರ್ತದೆ ಅಂತಾರೆ. ಬರ್ತದೆ ಅಂದ್ರೆ ಖಂಡಿತವಾಗ್ಲೂ ಬರುತ್ತೆ, ಹೋಯ್ತು ಅಂದ್ರೆ ಖಂಡಿತವಾಗ್ಲೂ ಹೋಗುತ್ತೆ. ನಮ್ಮ ಇವತ್ತಿನ ಹವಾಮಾನ ವಿಜ್ಞಾನಿಗಳು ಹೇಳೋ ಒಂದು ಹವಾಮಾನ ವರದಿಯನ್ನು ಗಮನಿಸಿ ನೀವು. ಈ ದಿನ ಅಲ್ಲಲ್ಲಿ ಚದುರದಂತೆ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಅಲ್ಲಲ್ಲಿ ಅಂದ್ರೆ ಎಲ್ಲ ಕಡೆ ಆಗ್ತದೆ ಅಂತ ನಾವೇನಾರು ಹೇಳಿದ್ವಾ? ಇಲ್ಲ. ಇಷ್ಟೇ ಆಗ್ತದೆ ಅಂತನಾರು ಹೇಳಿದ್ವಾ? ಇಲ್ಲ. ಆಗೋದೇ ಇಲ್ಲ ಅಂತ ಹೇಳಿದಿವಾ? ಇಲ್ಲ. ನೋಡಿ, ಏನ್ ಬೇಕಾದ್ರೂ ಸಮರ್ಥಿಸ್ಕೋಬಹುದು ಅವ್ರ ವರದಿಯಲ್ಲಿ. ನಮ್ಮ ಪೂರ್ವಿಕರು ಹಂಗಲ್ಲ. ಭೂಮಿಯಿಂದ ಆ ರೆಕ್ಕೆ ಹುಳು ಮೇಲಕ್ಕೆ ಎದ್ರೆ ಅವ್ರು ಹೇಳ್ತಾರೆ ಮಳೆ ಬರುತ್ತೆ ಇವತ್ತು ಕಣ, ಮಳೆ ಬರ್ತದ ಕನ್ನಡ ಮಗ, ಇವತ್ತು ಬತ್ತು ಬಿಡು ಮಳೆ, ಕುರ್ತೇಟ್ ಅಂತಾರೆ ಅವರು. ನೋಡಿ ಅವರ ಗ್ರಹಿಕೆ ಹೇಗಿದೆ, ಅವರ ಹವಾಮಾನ ತಜ್ಞತೆ ಹೇಗಿದೆ ಅಂತ.
ಆಮೇಲೆ ಮಳೆ ಬರ್ತಾ ಇರ್ತದೆ, ಯಾವುದೋ ದಿಕ್ಕಿನಿಂದ ಒಂದು ಬೀಸಬಾರ್ದ ಗಾಳಿ ಬೀಸುತ್ತೆ. ಅವ್ರು ಹೇಳ್ತಾರೆ ತಕ್ಷಣ, ಹೋಯ್ತು ಕಣೋ, ಓದ್ಕೊಂಡು ಹೋಯ್ತು ಬಿಡು, ಬರಲ್ಲ ಇನ್ನು, ಮುಗಿದೋಯ್ತು ಅದ್ರ ಕತೆ ಅಂತಾರೆ. ನೋಡಿ, ಅವ್ರಿಗೆ ಎಂಥದ್ದೊಂದು ಅನುಭವ ಇದೆ. ಆ ಅನುಭವದ ವಿಜ್ಞಾನದ ಮುಂದೆ ಇವತ್ತಿನ ನೈಜ ವಿಜ್ಞಾನ ಸೋಲ್ತದೆ. ಅವರ ಒಂದು ಪರಿಮಿತಿ ಇದೆಯಲ್ಲ, ಅದರೊಳಗೆ ಅವ್ರು ನೋಡುವ ವಿಧಾನ ಇದೆಯಲ್ಲ, ಅವರು ಯಾವ ವಿಚಾರ ಸಂಕೀರ್ಣಕ್ಕೆ ಹೋಗದೆ ಇರ್ಬೋದು, ಆದರೆ ಅವರವರೇ ಮಾತನಾಡ್ತಕ್ಕಂಥ ಮಾತುಗಳಿದಾವಲ್ಲ, ಅವರ ಅನುಭವದ ಹಂಚಿಕೆ ಇದೆಯಲ್ಲ, ಆ ಅನುಭವದ ಪರಸ್ಪರ ವಿನಿಮಯ ಯಾವ ವಿಚಾರ ಸಂಕೀರ್ಣಗಳಿಗೂ ಮಿಗಿಲಾದದ್ದು. ಇವತ್ತು ನಮ್ಮಲ್ಲಿ ಸೆಮಿನಾರ್ಗಳು ನಡೀತವೆ. ಆ ಸೆಮಿನಾರ್ನಲ್ಲಿ ಒಟ್ಟು ಕೊನೆಯ ಸಾರಾಂಶ ಏನು ಅಂತ ಯಾರಿಗೂ ಹೇಳೋ ಶಕ್ತಿ ಇರೋದಿಲ್ಲ. ಆದರೆ ನಮ್ಮ ಪೂರ್ವಿಕರು ನಾಲ್ಕು ಜನ ಮಾತಾಡಿದರೆ ಇವತ್ತಿಂದಿಷ್ಟೇ ಕನ್ನಡಿಯ, ಇದ್ರ ಮೇಲೆ ಏನು ಬೇಡ ನಡಿ, ಮುಗಿತು ನಡಿ ಅಂತಾರೆ. ಅವರ ಗ್ರಹಿಕೆ, ಅವರ ತಿಳುವಳಿಕೆ, ಅವರ ಅಭಿವ್ಯಕ್ತಿ ಅಷ್ಟು ಸ್ಪಷ್ಟವಾದದ್ದು, ಅಷ್ಟು ನಿಖರವಾದದ್ದು. ಅದಕ್ಕೆ ಅವರೇ ನಿಜವಾದ ಜ್ಞಾನಿಗಳು. ನಾವು ಅಕ್ಷರಸ್ಥರು ಅಂತ ಹೇಳ್ಕೊಳ್ತಕ್ಕಂಥ ಅಜ್ಞಾನಿಗಳು. ಇದನ್ನು ಆ ಕವಿತೆ ಭಾಳ ಚಂದ ಹೇಳಿದೆ. ಅಜ್ಜನ ಮೇಲಿನ ಗೌರವವನ್ನು, ನಮ್ಮ ಪೂರ್ವಿಕರ ಮೇಲಿನ ಗೌರವವನ್ನು ಎತ್ಕೊಡ್ತದೆ ಅಷ್ಟೇ ಅಲ್ಲ, ವಾಸ್ತವವಾಗಿರ್ತಕ್ಕಂಥ ಅಂಶವೂ ಹೌದದು. ಧನ್ಯವಾದಗಳು ಮೇಡಮ್, ತುಂಬ ಸಂತೋಷ.
ನಮಸ್ತೆ.
ಸ್ನೇಹಿತರೆ, ಈ ದಿನ ನಾಲ್ಕು ಜನ ಕವಯಿತ್ರಿಯರು ಓದಿದ ವಿಭಿನ್ನ ನೆಲೆಗಟ್ಟಿನ ಕವಿತೆಗಳನ್ನು ನೀವು ಕೇಳಿದ್ರಿ. ಬಹಳ ಅದ್ಭುತವಾಗಿ ಕವಿತೆಗಳು ಮೂಡಿ ಬಂದಿದ್ದಾವೆ. ಬದುಕಿನ ದಾರಿಯಲ್ಲಿ ನಾವು ಬೇಕಾದ ರೀತಿ ಏನು, ಕಂಡುಕೊಳ್ಬೇಕಾದ ರೀತಿ ಏನು, ಅದೊಂದು ಮಾತಿನಲ್ಲಿ ನಾನು ಹೇಳೋದನ್ನು ಮರ್ತುಬಿಟ್ಟೆ. ಹಾಗೆ ನಾನೊಂದು ತೀರ ನೀನೊಂದು ತೀರ ಅಂತ ಇಲ್ಲಿ ಕವಿತೆಯಲ್ಲಿ ಶಬ್ದಗಳು ಬಂದು, ಅದು ಆ ಶಬ್ದನ ಎಷ್ಟು ಚಂದ ಬಳಸ್ಕೋಬೋದು ಗೊತ್ತೇನು? ನಾನೊಂದು ತೀರ, ನಾನು ಒಂದು ತೀರ, ನೀನು ಒಂದು ತೀರ, ನೀನು ಇನ್ನೊಂದು ತೀರ, ನಾನೊಂದು ತೀರ ಆಗ್ಬಿಡ್ತೀವಿ ಅಷ್ಟೇ ಅಲ್ಲ. ಆ ಶಬ್ದದಲ್ಲಿ ಇನ್ನೊಂದು ಅರ್ಥ ಇದೆ. ನಾ ನೊಂದು ತೀರ, ನಾನೂ ತೀರ ನೊಂದು, ನೀ ನೊಂದು ತೀರ, ನೀನೂ ತೀರ ನೊಂದು, ಇಬ್ಬರೂ ನೋಯ್ತಾ ಇದ್ದೀವಿ. ಪರಸ್ಪರ ಮಾತನಾಡ್ಕೊಳ್ದೆ, ಪರಸ್ಪರ ತಮ್ಮ ದುಃಖ ದುಮ್ಮಾನಗಳನ್ನು ನಮ್ಮ ನಮ್ಮಲ್ಲೇ ಹಂಚ್ಕೊಳ್ದೆ, ಬಗೆಹರಿಸ್ಕೊಳ್ದೆ ಅಂತ ಹೇಳಿ. ಆ ರೀತಿ ಕವಿತೆಗಳು ಒಂದು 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 ಬನಿಯನ್ನು ಕಟ್ಕೊಡ್ಬೇಕು. ಅಂತಹ ಕವಿತೆಯನ್ನು ನಮ್ಮ ಶೈಲಜಾ ಹಾಸನ್ ಅವರು ವಾಚನ ಮಾಡಿದ್ದಾರೆ. ಮತ್ತೊಂದು ಒಂದು ಸರಳವಾದಂತಹ ಹುಗ್ಗಿಯ ತಯಾರಿಯಲ್ಲೇ ಬದುಕಿನ ಎಲ್ಲ ಮಜಲುಗಳನ್ನು ಬಿಂಬಿಸಿದಂಥ ಮತ್ತೊಂದು ಕವಿತೆ ಇದೆ. ನಮ್ಮ ಪೂರ್ವಿಕರ ಬಗ್ಗೆ ಅಭಿಮಾನವನ್ನು ಮೂಡಿಸ್ತಕ್ಕಂಥ ನನ್ನಜ್ಜ ಅನ್ನೋ ಕವಿತೆ ಮೂಡಿ ಬಂದಿದೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆ ಬಹಳ ಸಾರ್ಥಕವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ಕೇಳಿದ ಆಸ್ವಾದಿಸಿದ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ಕಾರ.
ನಮಸ್ಕಾರ.
ಅದೇ ನಗರದಲ್ಲಿ, ಹಾಸನ ನಗರದಲ್ಲಿ ಇತ್ತೀಚೆಗೆ ನಮ್ಮ ನಾಡಿನಲ್ಲಿ ಅನೇಕ ವಾಹಿನಿಗಳಿದ್ದಾವೆ. ನಮ್ಮ ಸ್ಥಳೀಯ ವಾಹಿನಿ ಎನ್ನುವಂಥದ್ದು ನಮ್ಮದು ಅನ್ನುವಂಥದ್ದು ಒಂದು ಅಭಿಮಾನ ನಮಗಿದೆ. VVC ನಮ್ಮದು, ನಮ್ಮೂರಿಂದು, ನಮ್ಮ ಪಕ್ಕದ್ದು, ನಾವೇ ಎಲ್ಲರೂ ಸೇರಿ ರೂಪಿಸಿರ್ತಕ್ಕಂಥ ವಾಹಿನಿ ಎನ್ನುವಂಥ ಮನೋಭಾವದಿಂದ ನಾವು ಆ ವಾಹಿನಿಯನ್ನು ನೋಡ್ತಾ ಇದ್ದೇವೆ. ಹೊಸ ಹೊಸ ಆಲೋಚನೆಯನ್ನು ಆ ವಾಹಿನಿ ಆಡಳಿತ ಮಂಡಳಿ ಮಾಡ್ತಾ ಇದೆ. ತುಂಬ ಸಂತೋಷ. ಈ ಥರ ಜನಸಾಮಾನ್ಯರಿಗೆ, ನಾಗರಿಕರಿಗೆ ತುಂಬ ಹತ್ತಿರವಾದಂತಹ ಕಾರ್ಯಕ್ರಮಗಳನ್ನು ಕಟ್ಟಿಕೊಡ್ತಕ್ಕಂತಹ ನಿಟ್ಟಿನಲ್ಲಿ ಮತ್ತು ಯಶಸ್ವಿಯಾಗಲಿ ಅಂತ ಹೇಳಿ ಎಲ್ಲ ಪ್ರೇಕ್ಷಕರ ಪರವಾಗಿ, ವೀಕ್ಷಕರ ಪರವಾಗಿ ನಾನು ಹಾರೈಸ್ತೇನೆ. ನಮಸ್ಕಾರ.